ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿದರು. ಇಲ್ಲಿವರೆಗೂ ಹತ್ತು ವರ್ಷದಿಂದ ನಿರಂತರವಾಗಿ ತನಿಖೆ, ಬ- ಹಲವಾರು ಸರ್ಕಾರಗಳು ಬಂತು, ಈ ವಿಚಾರ ಬರ್ತಾನೆ ಇದೆ, ಪ್ರತಿನಿತ್ಯ ಬರ್ತಾನೆ ಇದೆ ನಮ್ಮ ಕಣ್ಣು ಮುಂದೆ. ಈಗಲೂ ನಾನು ಓಪನ್ ಆಗಿ ಹೇಳ್ತೇನೆ, ಯಾಕೆಂದರೆ ಇದೇ ಮೈಸೂರಿನಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ರು ಸನ್ಮಾನ್ಯ ಕುಮಾರಣ್ಣ ಅವರು. ವೃತ್ತಿ ಜೀವನ ಪ್ರಾರಂಭ ಮಾಡಿದರು ಕಾಲೇಜ್ ಆದ ನಂತರ. ಎಂಬತ್ತೈದನೇ ಇಸ್ವಿನಲ್ಲಿ ರಾಮನಗರ ಜಿಲ್ಲೆನಲ್ಲಿ ಬಿಡದಿಯ ಕೇತಗನಹಳ್ಳಿ ತೋಟ ಖರೀದಿ ಮಾಡಿದರು. ಆಮೇಲೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ಒಂದೇ ಜಮೀನು, ಅದೊಂದೇ ತೋಟ. ಅಲ್ಲಿ ಯಾರು ನಾವು ಯಾವುದು ಕಮರ್ಷಿಯಲ್ ಕಟ್ಟಡ ಕಟ್ಟಿ ಯಾವುದು ಬಾಡಿಗೆ ತಗೋತಾ ಇಲ್ಲ. ಕೃಷಿ ಮಾಡ್ತಾ ಇದ್ದಾರೆ, ಕೃಷಿಕರಾಗಿ ಬದುಕಬೇಕು ಅಂತ ಆಸೆ ಪಟ್ಟಿದ್ದಾರೆ. ನನಗೂ ಬುದ್ಧಿವಾದ ಹೇಳಿದ್ದಾರೆ, ಬುದ್ಧಿವಾದ ಅಂದರೆ ಕಿವಿ ಮಾತು ಹೇಳಿದ್ದಾರೆ. ಮುಂದೆ ಎಂದೂ ಕೂಡ ಇದು ನೀವು ಕೃಷಿಕರಾಗೇ ಬದುಕಬೇಕಪ್ಪ ಈ ತೋಟದಲ್ಲಿ ಅಂತ ನಾವು ಯಾರಿಗೋ ಮೋಸ ಮಾಡಿ ಅಥವಾ ಯಾವುದೋ ಕಳ್ದುಡ್ಡು ಸಂಪಾದನೆ ಮಾಡಿ ತಗೊಂಡಿರ್ತಕ್ಕಂಥ ತೋಟ ಅಲ್ಲ, ಯಾರಿಗೋ ಮೋಸ ಮಾಡಿ ತಗೊಂಡಿರ್ತಕ್ಕಂಥದ್ದಲ್ಲ. ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಎದುರ್ಸಕ್ಕಾಗ್ದಿರಾ ವೈಯಕ್ತಿಕವಾಗಿ ಅವರ ವರ್ಚಸ್ಗೆ ತಕ್ಕೆ ತಗೊಂಡು ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಮಾ ಪ್ರಯತ್ನಗಳು ನಡೀತಾನೇ ಇದೆ ನಿರಂತರವಾಗಿ.